ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಂಗೆ ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ಆರಾಧನೆ, ನಾವೆಲ್ಲ ಪ್ರತಿನಿತ್ಯನೂ ಕೂಡ ಒಂದೊಂದು ದೇವತೆಗಳನ್ನ ಆರಾಧನೆ ಮಾಡ್ತಾ ಇರ್ತೀವಿ. ಆ ಒಂದು ಆರಾಧನೆಯಲ್ಲಿ ಅತಿ ಅದ್ಭುತ ಹಾಗೂ ಅತಿ ಶಕ್ತಿಯುತವಾಗಿರ್ತಕ್ಕಂಥ ಆರಾಧನೆ, ಮಹಾ ಶಕ್ತಿಯುತವಾಗಿರ್ತಕ್ಕಂಥದ್ದು ಯಕ್ಷಿಣಿ ಆರಾಧನೆ. ಈ ಯಕ್ಷಿಣಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ದೇವಿ. ಈ ಕಡೆ ಬಹಳ ಚೆನ್ನಾಗಿ ಸಾತ್ವಿಕವಾಗಿಯೂ ಇರ್ತಾಳೆ, ಆ ಕಡೆ ತಾಮಸಿಕ ರಾಜಸಿಕವಾಗಿಯೂ ಇರ್ತಾಳೆ, ಮತ್ತು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿಯನ್ನು ಹೊಂದಿರ್ತಾಳೆ. ನಿಮ್ಮ ನಿಮ್ಮ ಮನೋಭಾವನೆ ಪ್ರಕಾರ ಯಾವ ಯಾವ ರೀತಿಯ ಯಕ್ಷಿಣಿಯನ್ನು ನೀವು ಆ್ಯಕ್ಟಿವ್ ಮಾಡ್ಕೋಬೇಕು, ಯಾವ ಯಕ್ಷಿಣಿಯನ್ನು ನೀವು ನಿಮ್ಮ ಒಂದು ಜೊತೆಯಲ್ಲಿ ಇಟ್ಕೋಬೇಕು, ಯಾವ ರೀತಿ ಕೆಲಸಗಳು ನಿಮ್ಗಾಗಬೇಕು ಅನ್ನೋದ್ರ ಮೇಲೆ ಇದು ನಿರ್ಧಾರ ಆಗಿರುತ್ತೆ. ನಾನು ಇವತ್ತು ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಯಕ್ಷಿಣಿಯ ಒಂದು ಸಿದ್ಧಿಯ ಬಗ್ಗೆ ಹೇಳ್ತೀನಿ. ಯಾವ ಒಂದು ಯಕ್ಷಿಣಿ ಅಂತ ಹೇಳಿದರೆ ಅದೃಶ್ಯಕಾರಿಣಿ ಯಕ್ಷಿಣಿ ಅಂತ. ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ, ಬಹಳ ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಅದೃಶ್ಯಕಾರಿಣಿ ಯಕ್ಷಿಣಿ ಸಿದ್ಧಿ. ಯಕ್ಷಿಣಿಯನ್ನು ಹಲವಾರು ಜನ ಸಿದ್ಧಿಯನ್ನು ಮಾಡಿಕೊಂಡು ವರವನ್ನು ಪಡ್ಕೊಂಡು ಯಕ್ಷಿಣಿಯನ್ನು ಜೊತೆಯಲ್ಲಿ ಇಟ್ಕೊಂಡು ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಿದ್ದಾರೆ. ರಾಜರು, ಋಷಿಮುನಿಗಳು, ಕ್ಷತ್ರಿಯರು, ನಾನಾ ರೀತಿಯಾಗಿರ್ತಕ್ಕಂಥ ಜನರು, ನಮ್ಮಂಥ ಸಿದ್ಧಿ ಸಾಧಕರು ಹಲವಾರು ಜನ ಯಕ್ಷಿಣಿ ಆರಾಧನೆಯನ್ನು ಮಾಡ್ತಾರೆ. ಹಾಗಾಗಿ ತಮ್ಮೆಲ್ಲವೂ ಕೂಡ ಒಂದು ಅದೃಶ್ಯಕಾರಿಣಿ ಯಕ್ಷಿಣಿಯ ಬಗ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಈ ಒಂದು ಸಿದ್ಧಿ ಇದೆಯಲ್ಲ, ಇದು ಮಹಾಸಿದ್ಧಿ, ಮಹಾ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಸ್ವಲ್ಪ ಕಷ್ಟಪಡಬೇಕಾಗತ್ತೆ, ಆದರೆ ಆ ಕಷ್ಟಪಟ್ಟಿದ್ದಕ್ಕೆ ಸರಿಯಾಗಿರ್ತಕ್ಕಂಥ ಪರಿಶ್ರಮ ನಿಮಗೆ ತಕ್ಕಂಥ ಫಲ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಈ ಅದೃಶ್ಯಕಾರಿಣಿ ಸಿದ್ಧಿಯನ್ನು ಮಾಡೋದು ಹೇಗೆ, ಏನೇನು ಕೊಡ್ತಾಳೆ ದೇವಿ ಅಂತ ಹೇಳಿದ್ರೆ, ಆ ಒಂದು ಸಿದ್ಧಿಯ ಒಂದು ಕಂಪ್ಲೀಟ್ ಆದ ತಕ್ಷಣ ಮಾಯಾ ರೂಪದಲ್ಲಿ ಅವಳು ಬರ್ತಾಳೆ, ಆಕಾಶದಿಂದ ಬರ್ತಾಳೆ. ಬಂದು ಮಾಯಾ ರೂಪದಲ್ಲಿ ಬಂದು ಯಾರು ಸಾಧಕರು ಇರ್ತಾರಲ್ಲ ಅವರ ಜೊತೆಯಲ್ಲೇ ಇದ್ದು, ಈಗ ನೀವು ಕೂತಿದ್ರೆ ನಿಮ್ಮ ಪಕ್ಕದಲ್ಲೇ ಕೂತಿರ್ತಾರೆ, ನಿಮ್ಮ ಮಲಗಿದ್ರೆ ನಿಮ್ಮ ಪಕ್ಕದಲ್ಲೇ ಮಲ್ಕೊಂಡಿರ್ತಾಳೆ, ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ಜೊತೆಲೇ ಇರ್ತಾಳೆ. ಈ ಥರ ಮಾಯಾ ರೂಪದಲ್ಲಿದ್ದು ನಿಮಗೆ ಬೇಕಾದಂಗೆ ಅನುಕೂಲ ಮಾಡಿಕೊಡ್ತಾಳೆ. ನಿಮ್ಮ ಕೋರ್ಟು ಕಚೇರಿ ವ್ಯವಹಾರಗಳಿರ್ಬೋದು, ನಿಮ್ಮ ಶತ್ರುಗಳಿರ್ಬೋದು, ನಿಮಗೆ ಬರುವಂಥ ಬಾಧೆಗಳಿರ್ಬೋದು, ಇದನ್ನೆಲ್ಲ ನಿವಾರಣೆ ಮಾಡುವಂಥ ಶಕ್ತಿ ಅದೃಶ್ಯಕಾರಿಣಿ ಯಕ್ಷಿಣಿಗಿದೆ. ಈ ಯಕ್ಷಿಣಿ ಸಿದ್ಧಿಯನ್ನು ಮಾಡೋದು ಹೇಗೆ ಅಂದರೆ ಬಹಳ ಸುಲಭವಾಗಿರ್ತಕ್ಕಂಥ ಒಂದು ತಂತ್ರ ಇದೆ. ಆ ತಂತ್ರದಿಂದ ಯಕ್ಷಿಣಿ ಸಿದ್ಧಿಯನ್ನು ಮಾಡ್ಕೋಬೋದು. ನೀವು ಶುಚಿರ್ಭೂತರಾಗಿ ಸಾಂಧ್ಯಾಕಾಲದಲ್ಲಿ 6 ಗಂಟೆ ಮೇಲೆ ಮನೆಯ ಪ್ರಶಾಂತ ಜಾಗದಲ್ಲಿ ಕೂತ್ಕೊಂಡು ಆಕಾಶವನ್ನು ನೋಡ್ತಾ ನಿಮ್ಮ ಕೆಳಗಡೆ ಕೂತಿರ್ತಕ್ಕಂಥ ಜಾಗದಲ್ಲಿ ರಕ್ತಚಂದನದ ಒಂದು ಮರದ ತುಂಡಿರಬೇಕು ಅಥವಾ ಒಂದು ಹಲಿಗೆ ಏನಾದರೂ ಇರಬೇಕು, ರಕ್ತಚಂದನದ ಮಣಿ ಕೈಯಲ್ಲಿ ಇಟ್ಕೊಂಡಿರಬೇಕು. ಆಕಾಶವನ್ನು ನೋಡ್ತಾ ಈ ಅದೃಶ್ಯಕಾರಿಣಿ ಯಕ್ಷಿಣಿಯ ಮಂತ್ರವನ್ನು ಹೇಳ್ತಾ ಇರಬೇಕು. ಅದೃಶ್ಯಕಾರಿಣಿ ಯಕ್ಷಿಣಿಯ ಮಂತ್ರವನ್ನು ಹೇಳ್ತಾ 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 ನಿಮ್ಮ ಆ ಒಂದು ಜಪಮಾಲೆ ಅವತ್ತು ಸಂಪೂರ್ಣಗೊಂಡ ಮೇಲೆ ಮತ್ತೆ ಮಾರನೇ ದಿನ ಅದೇ ಥರ ಪ್ರಾರಂಭ ಮಾಡಬೇಕು. ಇದೇ ಪ್ರೊಸೆಸ್ಸಲ್ಲಿ ಮಾಡ್ಕೊಳ್ತಾ ಬರಬೇಕು. ಕಂಪ್ಲೀಟ್ ಆದಮೇಲೆ ನೀವೇ ಒಂದು ಹೋಮಕುಂಡದಲ್ಲಿ ಆ ಅದೃಶ್ಯಕಾರಿಣಿಗೆ ಸಿಹಿ ಅನ್ನ, ಅಂದರೆ ಬೆಲ್ಲದನ್ನಾಗಲಿ, ನಾವೇನು ಶಾಲಿ ಅನ್ನ ಅಂತ ಹೇಳ್ತೀವಿ ಅದಾಗಲಿ, ಆ ಥರದ ಸಿಹಿ ಅನ್ನವನ್ನು ಇಟ್ಕೊಂಡು ಹೋಮವನ್ನು ಮಾಡ್ತಾ ಉತ್ತರಾಣಿ ಕಡ್ಡಿ ಹಾಕಿ ಆ ಸಿಹಿ ಅನ್ನವನ್ನು ಹಾಕಿ ಹೋಮವನ್ನು ಮಾಡ್ತಾ ಕೊನೆಗೆ ನೀವು ಜಪ ಮಾಡಿರ್ತೀರಲ್ಲ ಮಾಲೆ, ಆ ಮಾಲೆಯನ್ನು ಆ ಹೋಮದಲ್ಲಿ ಹಾಕಬೇಕು. ನೀವು ಹೋಮದಲ್ಲಿ ಹಾಕಿ ಆ ಭಸ್ಮವನ್ನು ಇಟ್ಕೊಂಡು ಹಚ್ಕೊಳ್ತಾ ಬಂದರೆ ಬಹಳ ಒಂದು ಅದ್ಭುತಗಳೆಲ್ಲ ನಡೆಯುತ್ತೆ. ಆ ಹೋಮ ಮಾಡಿದ ದಿನ ಏನಿದೆಯಲ್ಲ ಅವತ್ತೇ ಕಂಪ್ಲೀಟಾಗಿ ನಿಮಗೆ ಕೂಡಲೇ ದರ್ಶನವನ್ನು ಕೊಡುವಂಥ ಅದೃಶ್ಯಕಾರಿಣಿ ಮಹಾಸಿದ್ಧಿ. ಈ ಸಿದ್ಧಿಯನ್ನು ನಾವು ಪಡ್ಕೊಂಡಿದ್ದೀವಿ. ಈ ಸಿದ್ಧಿ ನಿಮಗೆ ಬೇಕು ಅಂತ ಹೇಳಿದ್ರೆ ನಮ್ಮ ಸಂಖ್ಯೆಗೆ ಸಂಪರ್ಕ ಮಾಡಿ ಬಂದು ಈ ಅದೃಶ್ಯಕಾರಿಣಿ ಸಿದ್ಧಿಯನ್ನು ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಬಹಳ ಅದ್ಭುತಗಳು ನಡೆಯುವಂಥ ಅದೃಶ್ಯಕಾರಿಣಿ ಸಿದ್ಧಿ, ಆಕಾಶವನ್ನು ನೋಡಿ ಮಾಡುವಂತಹ ಮಹಾಸಿದ್ಧಿ. ಇನ್ನೂ ಹೆಚ್ಚಿನ ವಿವರ ಬೇಕು ಅಂದರೆ ಸಂಪರ್ಕ ಮಾಡಿ. ನಮಸ್ಕಾರ.